Hi friends, welcome back to YouTube channel. ನಾನು ನಿನ್ನೆ ವಿಡಿಯೋನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈ ನನ್ನ ವಿಡಿಯೋ ನೋಡೋಕ್ಕೂ ಮುಂಚೆ ಯಾರ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ಮಕ್ಕಳನ್ನ ಇಬ್ಬರನ್ನೂ ರೆಡಿ ಮಾಡಿದ್ದೀನಿ. ರೆಡಿ ಮಾಡೋಕ್ಕೆ ಎಷ್ಟೊತ್ತು ಟೈಮ್ ತಗೊಳ್ತು ಅಂತಂದರೆ ತುಂಬ ಅವತ್ತು ಒಂದು ಒನ್ ಅವರ್ ಆಯಿತು, ಅಷ್ಟು ಟೈಮ್ ತಗೊಳ್ತು. ನನ್ನ ಮಗ ಫೋಟೋ ತೆಗಿ ಅಂತ ನಿಂತ್ಕೊಂಡಿದ್ದಾನೆ, ಫೋಸ್ ಎಲ್ಲ ಕೊಡ್ತಾ ಇದ್ದಾನೆ. ಒಂದು ಒಂದು ಎರಡು ಮೂರು ಫೋಟೋಗಳನ್ನೂ ತೆಗೆದೆ, ಒಂದು ವೀಡಿಯೋನೂ ಮಾಡಿದೆ. ನಾನು ಶಾರ್ಟ್ಸಲ್ಲಿ ಹಾಕಿದ್ದೆ. ಇದು ಕೂಡ ನನ್ನ ಮಗಳದು ವೀಡಿಯೋ ಮಾಡ್ತಾಯಿದ್ದೀನಿ. ಇದನ್ನು ಕೂಡ ನಾನು ಶಾರ್ಟ್ಸಲ್ಲಿ ಹಾಕಿದ್ದೀನಿ, ನೀವು ಹೋಗಿ ಬೈ ಮಾಡಿ ನೋಡ್ಕೋಬೋದು. ಇದು ವೀಡಿಯೋ ಬಂದುಬಿಟ್ಟು ಶಾರ್ಟ್ಸಿಗೆ ಹಾಕಿದ್ದೀನಿ. ಈ ನನ್ನ ಮಗನ ವೀಡಿಯೋನೂ ಕೂಡ. ನಾವೆಲ್ಲರೂ ರೆಡಿ ಆಗಿಬಿಟ್ಟು ಇವಾಗ ಸ್ಕೂಲ್ ಹತ್ರ ಹೋಗ್ತಾ ಇದ್ದೀವಿ. ನನ್ನ ಮಗಳು ಲೇಟ್ ಆಯಿತು ಲೇಟ್ ಆಯಿತು ಅಂತ ಅವಳದೇ ಒಂದು ಹಿಂಸೆ, ಅದಕ್ಕೋಸ್ಕರನ ನಾವು ಸ್ವಲ್ಪ ಬೇಗನೆ ಹೋಗ್ತಾ ಇದ್ದೀವಿ. ಟೈಮ್ ಬಂದುಬಿಟ್ಟು ಐದೂವರೆ ಐದು ಮುಕ್ಕಾಲಾಗಿತ್ತು. ಇನ್ನೇನು ಸ್ಕೂಲ್ ಹತ್ರ ನಿಯರ್ ಬಂದ್ವಿ. ನನ್ನ ಮಕ್ಕಳ ಡ್ಯಾನ್ಸ್ ನೋಡೋಕ್ಕೆ ನಮ್ಮ ಅಣ್ಣನೂ ಅತ್ತಿಗೆನೂ ಇಬ್ಬರು ಬಂದಿದ್ದರು. ಅವ್ರನ್ನೂ ಕೂಡ ಕರ್ಕೊಂಡು ಇವಾಗ ಹೋಗ್ತಾಯಿದ್ವಿ. ಇದು ನೋಡಿ ಸ್ಕೂಲು ಇಲ್ಲಿಂದಾನೆ ಡೆಕೋರೇಷನ್ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ಬಟ್ ಸ್ವಲ್ಪ ಬೆಳಕಿದೆಯಲ್ಲ, ಹಾಗಾಗಿ ಕಾಣ್ತಾ ಇಲ್ಲ. ನಾನು ಅದೊಂಚೂರು ವೀಡಿಯೋ ಮಾಡಿದೆ, ಆದರೂ ಕೂಡ ಲೈಟಾಗಿ ಕಾಣಿಸ್ತಾ ಇದೆ ನೋಡಿ. ಸೈಡಲ್ಲಿ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ, ಇನ್ನೂ ಆನ್ ಮಾಡಿಲ್ಲ. ನಾವು ಬೇಗ ಹೋದ್ವಿ ಅಲ್ವಾ, ಇನ್ನೂ ಬೆಳಕಿತ್ತಲ್ವ, ಹಾಗಾಗಿ ಲೈಟ್ ಕಾಣ್ತಾ ಇಲ್ಲ. ನಾವು ನನ್ನ ಮಗಳು ನಮ್ಮ ಮನೆಯವರು ಎಲ್ಲ ಒಂದೊಂದು ಫೋಟೋ ಕೂಡ ತಕ್ಕೊಂಡ್ವಿ. ನೋಡಿ ಬ್ಯಾಕ್ ಸೈಡಲ್ಲಿ ಕೂತಿದ್ದಾರೆ ನಮ್ಮ ಅಣ್ಣ ಅತ್ತಿಗೆ ಎಲ್ಲ. ನನ್ನ ಮಗಳಿಗೆ ಟೆನ್ಷನೇ ಟೆನ್ಷನು, ಲೇಟ್ ಆಯಿತು ಲೇಟ್ ಆಯಿತು, ಎಲ್ಲ ಮಕ್ಕಳು ಹೋಗಿದ್ದಾರೆ, ನಾವೇ ಲೇಟು ಅಂತ ಹೇಳ್ಬಿಟ್ಟು ಅವಳು ಟೆನ್ಷನ್ ಮಾಡ್ಕೊಂಡಿದ್ದಾಳೆ. ಇನ್ನು ಸ್ಕೂಲ್ ಬಗ್ಗೆ ಏನೇ ಬಂದರೂ ಸ್ವಲ್ಪ ಟೆನ್ಷನ್ ಮಾಡ್ಕೊಳ್ಳೋದು ಜಾಸ್ತಿ. ನಾನು ಸ್ಕೂಲ್ ಯಾವುದು ಅಂತ ಲಾಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸಿದ್ದೀನಿ, ನನ್ನ ಮಕ್ಕಳು ಯಾವ ಸ್ಕೂಲಲ್ಲಿ ಓದ್ತಾ ಇದ್ದಾರೆ ಅಂತ. ನನ್ನ ಮಗಳು ಬಂದುಬಿಟ್ಟು ತರ್ಡ್ ಸ್ಟ್ಯಾಂಡರ್ಡು, ನನ್ನ ಮಗ ಬಂದುಬಿಟ್ಟು ಫಿಫ್ತ್ ಸ್ಟ್ಯಾಂಡರ್ಡು ಓದ್ತಾ ಇರೋದು. ಬಟ್ ನನ್ನ ಮಗ ಡ್ಯಾನ್ಸ್ ಮಾಡ್ತಿರೋದು ಕಪಲ್ ಡ್ಯಾನ್ಸು, ನನ್ನ ಮಗಳು ಡ್ಯಾನ್ಸ್ ಮಾಡ್ತಿರೋದು ಬಂದುಬಿಟ್ಟು ಫ್ಲವರ್ ಡ್ಯಾನ್ಸ್ ಅಂತ. ಚೆನ್ನಾಗಿದೆ, ಓಲ್ಡ್ ಸಾಂಗ್ ಹಾಕಿದ್ದಾರೆ, ಬಟ್ ಸಾಂಗ್ ಮಾತ್ರ ತುಂಬ ಚೆನ್ನಾಗಿದೆ, ಅದಕ್ಕೆ ಡ್ಯಾನ್ಸ್ ಮಾಡ್ತಾಯಿರೋದು. ಆಗಲೇ ವೆಹಿಕಲ್ಸ್ ಎಲ್ಲ ತುಂಬ ಬಂದಿದ್ದಾವೆ. ಆದರೆ ಅಂದರೆ ವೆಹಿಕಲ್ಸ್ದು ಪಾರ್ಕಿಂಗೇ ಸ್ವಲ್ಪ ಕಷ್ಟ. ನೋಡೋಣ, ಯಾವ್ದಾರ ಒಂದು ಸೈಡಲ್ಲಿ ಪಾರ್ಕಿಂಗ್ ಮಾಡಿಬಿಟ್ಟು ಒಳಗಡೆ ಹೋಗಬೇಕು. ನಾವು ಫಸ್ಟ್ ನಾವು ಹೋಗಿ ಇಳ್ಕೊಳ್ತೀವಿ, ನಮ್ಮ ಮನೆಯವರು ಪಾರ್ಕ್ ಮಾಡಿಬಿಟ್ಟು ಬಂದು ಬರ್ತಾರೆ.
ಲಾಭ ನಷ್ಟದ ಲೆಕ್ಕಾಚಾರ ಇಲ್ಲದೆ ಹಳ್ಳಿ ನಾಡಿನ ಮಕ್ಕಳಿಗೆ.
ಇವಾಗ ಹೋಗ್ತಾ ಇದ್ವಿ ಸ್ಕೂಲ್ ಹತ್ರ. ಮಕ್ಕಳನ್ನ ಕರ್ಕೊಂಡೋಗಿ ಬಿಟ್ಬಿಟ್ಟು ಅದೇ ಅವ್ರ ಕ್ಲಾ ಕ್ಲಾಸ್ ಕ್ಲಾಸ್ ರೂಮಲ್ಲೆಲ್ಲ ಬಿಡಬೇಕಂತೆ, ಹಾಗಾಗಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲ ಲೈಟಿಂಗ್ಸ್ ಎಲ್ಲ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ, ನೋಡೋಕ್ಕಂತೂ ತುಂಬ ಖುಷಿ ಆಗುತ್ತೆ. ನನ್ನ ಮಗಂದು ಫ್ರೆಂಡ್ಸ್ ಒಬ್ಬ ನಾನು ಯೂಟ್ಯೂಬ್ ಬರ್ತೀನಿ ಅಂತ ನೋಡಿ ಅವನೇ.
ಅವನು ಬಂದುಬಿಟ್ಟು ನನ್ನ ಮಗನ ಫ್ರೆಂಡು. ಅವನು ವೀಡಿಯೋ ಮಾಡೋ, ನನ್ನನ್ನು ವೀಡಿಯೋ ಮಾಡಿ ನಾನು ಯೂಟ್ಯೂಬಲ್ಲಿ ಬರ್ತೀನಿ ಅಂತ ಹೇಳಿದ್ದ. ಅದಕ್ಕೋಸ್ಕರ ಒಂದು ಸಣ್ಣದಾಗಿ ವೀಡಿಯೋ ಮಾಡಿದೆ. ಇನ್ನು ಫಂಕ್ಷನ್ಸ್ ಎಲ್ಲ ಸ್ಟಾರ್ಟ್ ಆಗ್ತಾಯಿದೆ, ಬಟ್ ಡ್ಯಾನ್ಸ್ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಅದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಕಾಣುತ್ತೆ. ನಾನೆಲ್ಲ ಸುತ್ತ ಒಂದು ವೀಡಿಯೋ ಮಾಡ್ಕೊಂಡಿದ್ದೀನಿ. ಎಷ್ಟು ಜನ ಬಂದಿದ್ದಾರೆ ಅಂದರೆ ಅಷ್ಟೊಂದು ಜನ ಬಂದಿದ್ದಾರೆ. ಇವಾಗ ಗೆಸ್ಟ್ಗಳು ಬಂದಿದ್ದಾರಲ್ಲ, ಅದೊಂದು ಸ್ವಲ್ಪ
ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ.
ಫಂಕ್ಷನ್ ಮಾಡ್ತಾ ಇದ್ದಾರೆ.
ಮತ್ತು ನಾಳೆ ನಾನು ಕಂಟಿನ್ಯೂ ಮಾಡ್ತೀನಿ. ಮಿಸ್ ಮಾಡ್ದೇ ನೋಡ್ತೀನಿ ಡ್ಯಾನ್ಸ್ ಪ್ರೋಗ್ರಾಮ್ ಯಾವ ರೀತಿ ಇದೆ ಅಂತ. ನೀವು ಮಿಸ್ ಮಾಡ್ದೆ ನೋಡಬೇಕು. ನಾಳೆ ಖಂಡಿತವಾಗ್ಲೂ ಹಾಕ್ತೀನಿ. ಡ್ಯಾನ್ಸ್ ಪ್ರೋಗ್ರಾಮ್ ಎಲ್ಲ ಚೆನ್ನಾಗಿದೆ, welcome dance ಇನ್ನೂ ಚೆನ್ನಾಗಿದೆ. ಮಿಸ್ ಮಾಡ್ದೇ ನೋಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.
ಮತ್ತು ನಾಳೆ ಡ್ಯಾನ್ಸ್ ವೀಡಿಯೋಗಳನ್ನ ಹಾಕ್ತೀನಿ, ಮಿಸ್ ಮಾಡದೆ ನನ್ನ ಚಾನಲ್ ನೋಡಿ ಅಂತ ಕೇಳ್ಕೊಳ್ತೀನಿ.